ಕರ್ನಾಟಕ ರಾಜ್ಯದ ಎಲ್ಲ ಭಾವಿ ಶಿಕ್ಷಕರಿಗೆ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ದಿನಗಳಿಂದ ಒಂದು ವಿಚಾರ ಏನಪ್ಪಾ ಅಂದ್ರೆ ಬಹಳಷ್ಟು ಬೆಳಕಿಗೆ ಬರ್ತಾ ಇದೆ. ಈಗಾಗಲೇ ಸರ್ಕಾರ 1 to 5 ಅಂದ್ರೆ PSTR ಹುದ್ದೆಗಳನ್ನ ತುಂಬಲಿಕ್ಕೆ ಏನ್ ಖಾಲಿ ಇದಾವಲ್ಲ, ಸೊ ಆ ಹುದ್ದೆಗಳನ್ನ ಫಿಲಪ್ ಮಾಡ್ಲಿಕ್ಕೆ ಸರ್ಕಾರ ಪೂರ್ವ ತಯಾರನ್ನ ಮಾಡ್ಕೋತಾ ಇದೆ. ಇಲ್ಲಿ ಒಂದಿಷ್ಟು ವಿಚಾರ ಏನಂತಂದ್ರೆ 2017ರ CNR ನಾವು ತೆಗೆದುಕೊಂಡಾಗ ಸೊ ಅಲ್ಲಿ ಒಂದಿಷ್ಟು ಅಂಶಗಳು ಏನಪ್ಪಾ ಅಂದ್ರೆ ಬಳಕೆಗೆ ಬಂದಿದಾವ. ಆ ಅಂಶಗಳಿಂದ D.Ed ನ ಯಾರು ಡಿಪ್ಲೊಮಾ ಇನ್ ಎಜುಕೇಶನ್ ಮಾಡ್ಕೊಂಡಿದಾರಲ್ಲ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದಾರಲ್ಲ, ಅವ್ರಿಗೆ ಏನಪ್ಪಾ ಅಂದ್ರೆ ಅನ್ಯಾಯ ಆಗ್ತಿದೆ ಅನ್ನುವಂತ ಒಂದು ವಿಚಾರ ಇದೆ. ಅದಾದ್ಮೇಲೆ ಮತ್ತೆ ಅದಕ್ಕೆ ಪುಷ್ಟೀಕರಣ ಎಂಬಂತೆ ಕಮಿಷನರ್ ಆಫೀಸ್ ಅಂದ್ರೆ ಒಂದು ಏನಪ್ಪಾ ಅಂದ್ರೆ ಹುದ್ದೆಗಳ ವರ್ಗೀಕರಣ ಅಂತೇಳಿ ಒಂದ್ ಬಂದಿದೆ. ಯಾವ ಹುದ್ದೆಗಳನ್ನ ನಾವು ಫಿಲಪ್ ಮಾಡ್ತೀವಿ ಅಥವಾ ಯಾವ ಹುದ್ದೆಗಳು ಬರ್ತಾವ ಒಂದು ಸ್ಕೂಲ್ಗೆ ಅಂತೇಳಿ. ಸ್ನೇಹಿತರೆ, ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ D.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಏನ್ ಅನ್ಯಾಯ ಆಗಿದೆ, ಇದನ್ನ ರಾಜ್ಯದ ಎಲ್ಲ ಒಂದು ಮೂಲೆಯಿಂದ ಬಂದಿರತಕ್ಕಂತ ಏನ್ ಬರುವಂತ ಅಭ್ಯರ್ಥಿಗಳು ಕಮಿಷನರ್ ಆಫೀಸ್ ಆಗಿರ್ಬೋದು ಅಥವಾ ಸೆಕ್ರೆಟರಿ ಆಫೀಸ್ ಆಗಿರ್ಬೋದು ಅಥವಾ ಅಧಿಕಾರಿಗಳ ಗಮನಕ್ಕೆ ತರುವುದರ ಮೂಲಕ ಏನ್ ಅನ್ಯಾಯ ಆಗಿದೆ, ಈಗ ಏನ್ ಅನ್ಯಾಯ ಅನ್ನೋದು ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳ್ಬಿಡ್ತೀನಿ. ಯಾರು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇಂದ D.Ed ಮಾಡ್ಕೊಂಡಿರ್ತಾರಲ್ಲ, ಡಿಪ್ಲೊಮಾ ಇನ್ ಎಜುಕೇಶನ್ ಮಾಡಿರ್ತಾರಲ್ಲ, ಅವ್ರಿಗೆ ಬೋಧನಾಶಾಸ್ತ್ರದಲ್ಲಿ ಒಂದು ಸಮಾಜ ವಿಜ್ಞಾನ ಅಂತೇಳಿ ಒಂದು ಬೋಧನಾಶಾಸ್ತ್ರ ಒಂದು ಸಬ್ಜೆಕ್ಟ್ ಇರುತ್ತೆ. ಎರಡನೇದು ಏನಪ್ಪಾ ಅಂತಂದ್ರೆ ಗಣಿತ ಬೋಧನಾಶಾಸ್ತ್ರ ಅಂತ ಇರುತ್ತೆ. ಸೊ ಇಲ್ಲಿ ಬೋಧನಾಶಾಸ್ತ್ರದಲ್ಲಿ ಗಣಿತ ಅಂತೇಳಿ ನಾವು ಓದಿರ್ತೀವಿ ಓದ್ಬೇಕಾದ್ರೆ, ಆದ್ರೆ ಆಯ್ಕೆ ಆಗುವಂತ ಸಂದರ್ಭದಲ್ಲಿ ಈ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ಓನ್ಲಿ ಒನ್ ಪೋಸ್ಟ್, ಕನ್ನಡ ಪೋಸ್ಟ್ ಮಾತ್ರ ಬರ್ತಾ ಇದೆ. ಈ ಹಿಂದೆ ಇದು ಯಾವ ರೀತಿ ಇತ್ತಂದ್ರೆ ಸಾಮಾನ್ಯ ಶಿಕ್ಷಕರು ಅಂತೇಳಿ ತಗೋತಿದ್ರು. ಅಲ್ಲಿ ಆರ್ಟ್ಸ್ ಬ್ಯಾಕ್ಗ್ರೌಂಡು, ಸೈನ್ಸ್ ಬ್ಯಾಕ್ಗ್ರೌಂಡು ಮತ್ತೆ ಇಂಗ್ಲಿಷ್ ಯಾರು ಮಾಡ್ತಾರೆ ಇಂಗ್ಲಿಷ್ ಶಿಕ್ಷಕರು ಅಂತೇಳಿ ತಗೋತಾ ಇದ್ರು. ಬಟ್ ಇವಾಗ ಅದು ರೂಲ್ಸ್ ಚೇಂಜ್ ಆಗ್ತಾ ಇದೆ. ಅಂದ್ರೆ 17 C&R ನ ನೋಡಿದಾಗ ಮತ್ತೆ ಇಲಾಖೆ ಇತ್ತೀಚೆಗೆ ಕಮಿಷನರ್ ಆಫೀಸ್ ಇಂದ ಬಂದಿರತಕ್ಕಂತ ಆ ಒಂದು ಶಿಕ್ಷಕರ ವರ್ಗೀಕರಣದ ಹುದ್ದೆಯನ್ನು ನೋಡಿದಾಗ ಸೊ ನಮಗೇನ್ ಪಾತ್ರ D.Ed ಮಾಡಿರ್ತಕ್ಕಂತ ಅಭ್ಯರ್ಥಿಗಳಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಸುಮಾರು ವರ್ಷಗಳ ಕಾಲ ಏನ್ ಪಾತ್ರ ಈ 1 to 5 confirm ಆಗಿಲ್ಲ. ಎಷ್ಟೋ ಅಭ್ಯರ್ಥಿಗಳು ಜಾತಕ ಪಕ್ಷಿ ಅಂತ ಏನ್ ಪಾತ್ರ ಕಾಯ್ತಾ ಇದಾರೆ, ಈ ಬಾರಿ ಆದ್ರೂ ನಮ್ದು ಟೀಚರ್ ಹುದ್ದೆ ಸಿಗಬಹುದು ಅಂತೇಳಿ. ಯಾಕಂದ್ರ ಬಹಳಷ್ಟು ವರ್ಷಗಳಿಂದ ಖಾಲಿ ಇದೆ ಮತ್ತೆ ಸಾಕಷ್ಟು ಹುದ್ದೆಗಳು ಖಾಲಿ ಇದೆ ಸರ್ಕಾರದ ಒಂದು ಮಟ್ಟದಲ್ಲಿ. ಅದಕ್ಕ ಈ ಬಾರಿ ಆದ್ರೂ ನಮ್ಗೆ ಒಂದು ಶಿಕ್ಷಕ ಹುದ್ದೆ 1 to 5 ಶಿಕ್ಷಕರಾಗ್ಲಿಕ್ಕೆ ನಮ್ಗೆ ಅವಕಾಶ ಸಿಗಬಹುದು ಅಂತೇಳಿ ಕಾಯ್ತಾ ಇದಾರೆ. ಬಟ್ ಇಲ್ಲೊಂದು ದೊಡ್ಡ ಮೇಜರ್ ಆಗಿರ್ತಕ್ಕಂತ ಸಮಸ್ಯೆ ಎದುರಾಗಿದೆ. ಏನ್ ಎದುರಾಗಿದೆ ಅಂತ ಅಂದ್ರೆ, ಯಾರು ಆರ್ಟ್ಸ್ ಅನ್ನ ಮಾಡ್ಕೊಂಡಿರ್ತಾರಲ್ಲ, ಸೊ ಅವ್ರಿಗೆ ಕನ್ನಡ ಹುದ್ದೆ ಮಾತ್ರ ಸಿಗತ್ತೆ ಅನ್ನುವಂತ ಒಂದು ವಿಚಾರ. ಅಂದ್ರೆ ಈ ಮುಂಚೆ ಹೆಂಗಿತ್ತಂದ್ರೆ ಕನ್ನಡ ಮತ್ತು ಮ್ಯಾಥಮೆಟಿಕ್ಸ್ ಅನ್ನ ಬೋಧನೆ ಮಾಡಬಹುದಾಗಿತ್ತು ಅಥವಾ ಸಾಮಾನ್ಯ ಶಿಕ್ಷಕರಂತೇಳಿ ತಗೊಂಡ್ಬಿಡ್ತಿದ್ರು. ಬಟ್ ಇವಾಗ ಏನಾಗ್ತಿದೆ ಅಂದ್ರೆ ವರ್ಗೀಕರಣ ಆಗಿದೆ, ಸಬ್ಜೆಕ್ಟ್ಗಳ ವರ್ಗೀಕರಣ ಆಗಿದೆ. ಹಾಗಾದ್ರೆ D.Ed ಮಾಡಿರ್ತಕ್ಕಂತ ಅಭ್ಯರ್ಥಿಗಳಿಗೆ ಓನ್ಲಿ ಒನ್ ಪೋಸ್ಟ್ ಕನ್ನಡ ಸಬ್ಜೆಕ್ಟ್ ಗೆ ಮಾತ್ರ ಸೊ ಅರ್ಹತೆಯನ್ನ ಪಡ್ಕೋತಾ ಇದ್ದಾರೆ. ಇದರಿಂದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇನ್ನೊಂದು ವಿಚಾರ, ಈಗೇನ್ ಮಾಡಿದಾರಲ್ಲ ಅದು ಅಥೆಂಟಿಕ್ ಆಗಿರ್ತಕ್ಕಂಥ ಮತ್ತು ಸರಿಯಾದ ಒಂದು ವೇದಲ್ಲೇ ಇದೆ, ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಬಟ್ ಈ ಮುಂಚೆ ಏನಪ್ಪಾ ಅಂದ್ರೆ ನೀವೇನು ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರಿಗೆ ಮ್ಯಾಥಮೆಟಿಕ್ಸ್ ಅನ್ನ ಯಾಕೆ ಓದಿಸಿದ್ರಿ? ಹೌದಾ? ಸೊ ಮ್ಯಾಥಮೆಟಿಕ್ಸ್ ಯಾಕೆ ಓದಿಸಿದ್ರಿ? ಓದಿಸಿದ ತಪ್ಪಿಗೆ ಆದ್ರೂ ನೀವ್ ಏನ್ ಪಾತ್ರ ಇಲ್ಲಿವರೆಗೆ ಅಂದ್ರೆ ಏನು ನಿಮ್ಮ ಏನ್ ಹಿಂದೆ ಕನ್ಫರ್ಮ್ ಆಗಿತ್ತು ಅಲ್ಲಿಂದ ಇಲ್ಲಿವರೆಗೆ ಅಭ್ಯರ್ಥಿಗಳು ಏನಿದಾರಲ್ಲ, ಸೊ ಅವ್ರನ್ನ ಕಂಪ್ಲೀಟ್ ಏನಪ್ಪಾ ಅಂದ್ರೆ ಈ ಬಾರಿ ಒಂದು ಕನ್ಫರ್ಮ್ ಮಾಡಿಬಿಟ್ಬಿಡಿ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಏನ್ ರೂಲ್ಸ್ ಪ್ರಕಾರ ಏನ್ ಮಾಡ್ಬೇಕು ಸಬ್ಜೆಕ್ಟ್ ಟೀಚರ್ನ ಆ ರೀತಿ ಫಿಲ್ಅಪ್ ಮಾಡ್ಬೇಕಾಗತ್ತೆ. ದಯವಿಟ್ಟು ಒಂದು ಕನ್ನಡ ಪೋಸ್ಟು ಅಂದ್ರೆ ಒಂದು ಶಾಲೆಗೆ ಫಸ್ಟ್ ಪ್ರಥಮ ಭಾಷೆ ಅಂತ ಬರುತ್ತೆ, ಎರಡನೇದು ಗಣಿತ ವಿಜ್ಞಾನ, ಮೂರನೇದು ಲ್ಯಾಂಗ್ವೇಜ್, ನಾಲ್ಕನೇದು ಮತ್ತೆ ಗಣಿತ ವಿಜ್ಞಾನ ಬರ್ತಾ ಇದೆ. ನಾಲ್ಕನೇ ಭಾಷೆ ಅಥವಾ ಮೂರನೇ ಭಾಷೆನ ಮತ್ತೆ ಕನ್ನಡ ಪೋಸ್ಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಒಂದು. ಇಲ್ಲ ಅಂತಂದ್ರೆ ಈ ಮುಂಚೆ ನೀವು ಹೆಂಗ್ ತುಂಬ್ಕೋತಿದ್ರಲ್ಲ, ಇದೇ ನಮ್ ಗಟ್ಟಿ ನಿಲುವು. ಈ ಮುಂಚೆ ಮುಂಚೆ ಹೆಂಗ್ ತುಂಬ್ಕೋತಿದ್ರಲ್ಲ ಅದೇ ಪ್ರಕಾರನ ತುಂಬಬೇಕು ಸಾಮಾನ್ಯ ಶಿಕ್ಷಕರು ಅಂತೇಳಿ. ಇದನ್ನ ನಾವು ಇಲಾಖೆಯ ಗಮನದಲ್ಲಿ ತರ್ಲಿಲ್ಲ ಅಂತಂದ್ರೆ ಇದು ಬಹಳ ದೊಡ್ಡ ಮೋಸ ಆಗತ್ತೆ. ಯಾಕಂದ್ರೆ ಅಲ್ಲಿ ಆರ್ಟ್ಸ್ ಪ್ರಕರಣದವರು ಬರ್ತಾರೆ, ಮತ್ತೆ ಸೈನ್ಸ್ ಪ್ರಕರಣದವರು ಬರ್ತಾರೆ ಆ ಒಂದು ಕನ್ನಡ ಪೋಸ್ಟ್ಗೆ. ಇಲ್ಲಿ ನಿಮ್ಗೆ ಬಹಳಷ್ಟು ಪೋಸ್ಟ್ಗಳು, ಕಡಿಮೆ ಪೋಸ್ಟ್ಗಳು ಏನಪ್ಪಾ ಅಂದ್ರೆ ಸಿಗ್ತಾವ. ಇದರಿಂದ ನೀವು ಮತ್ತೆ ವಂಚಿತರಾಗ್ತೀರಿ. ಇದು ನಮ್ಗೆ ಗೊತ್ತಿಲ್ಲಾರ್ದಂಗ ಸ್ಲೋ ಪಾಯ್ಸನ್ ಅಂತೇಳಿ ನಾವು ಕರಿತೀವಿ ಇದಕ್ಕೆ. ಏನು ಗೊತ್ತಾಗ್ಲಂಗ ನಮ್ನ ಏನಪ್ಪಾ ಅಂದ್ರೆ ಮಟಾಶ್ ಕೊಂದ್ಬಿಟ್ಟಂಗ. ಅದಕ್ಕೆ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದು. ಎಷ್ಟೋ ಅಭ್ಯರ್ಥಿಗಳು ಭವಿಷ್ಯದಲ್ಲಿ ಏನಪ್ಪಾ ಅಂದ್ರೆ 1 to 5 teacher ಆಗ್ಬೇಕಂತೇಳಿ ಕನಸನ್ನ ಇಟ್ಕೊಂತೀರಿ. ಈ ನಿಮ್ಮ ಕನಸನ್ನ ಈಡೇರಿಸ್ಬೇಕಂದ್ರೆ, ನನಸಾಗ್ಬೇಕಂತಂದ್ರೆ ಅದು ಕೇವಲ ನಮ್ಮೊಬ್ಬರಿಂದ ಆಗಲ್ಲ. ನೀವು ಎಷ್ಟು ಗಟ್ಟಿಯಾಗಿ ಆ ಇಲಾಖೆ ಮುಂದೆ ಒಂದು ಧ್ವನಿಯನ್ನ ಎತ್ತೀರಿ ಅಥವಾ ಆ ಸಂಘಟಕರಾಗಿ ಕೂಡ್ತಿರಲ್ಲ, ಅವಾಗ ಏನಪ್ಪಾ ಅಂದ್ರೆ ಇದು ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಅಂತೇಳಿ ಅವ್ರಿಗೆ ಅನ್ಸತ್ತೆ. ಇಲ್ಲ ಅಂದ್ರೆ ನಾವು ಒಂದು 40 ಜನ ಹೊಕ್ಕಿವಿ, 50 ಜನ ಹೊಕ್ಕಿವಿ ಅಂತಂದ್ರೆ ಇದು ಪರಿಹಾರ ಮಾಡದೇ ಇರ್ತಕ್ಕಂಥ ಒಂದು ಸಮಸ್ಯೆ ಇದು. ಅದಕ್ಕೆ ಈ ಮೂಲಕ ಎಲ್ಲ ಒಂದು ಟೀಚರ್ ಆಸ್ಪಿರೆಂಟ್ಗಳಿಗೆ, D.Ed ಇರ್ತಕ್ಕಂಥ ಟೀಚರ್ ಆಸ್ಪಿರೆಂಟ್ಗಳಿಗೆ ಒಂದು ನಾವೇನ್ ಮನವಿ ಮಾಡ್ಕೋದಂದ್ರೆ ಇಲಾಖೆಗೆ ಈ ಮುಂಚೆ ನೀವು ಯಾವ ರೀತಿ ಅದನ್ನ ಸಾಮಾನ್ಯ ಶಿಕ್ಷಕರಂತ ಹೇಳಿ ತಗೋತ್ರಿ ಅದೇ ಪ್ರಕಾರನ ತಗೋಬೇಕು. ಎರಡನೇದು ಏನಪ್ಪಾ ಅಂತಂದ್ರ ಈ C&R ಬರ್ತಾ ಇಲ್ಲ.
C&R ಏನಪ್ಪಾ ಅಂದ್ರೆ ತಕ್ಷಣದಲ್ಲಿ C&R ನ ಬಿಡಬೇಕು. ಈ ಎರಡು ಕೆಲಸಗಳು ಏನಪ್ಪಾ ಅಂದ್ರೆ ಬಹಳಷ್ಟು ವೇಗವಾಗಿ ಆಗ್ಬೇಕಾಗಿದೆ. ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಮನವಿಯನ್ನ ಮಾಡ್ಕೋದೇನು ಅಂತಂದ್ರೆ, ನಾವಿಷ್ಟು ಇದಕ್ಕೆ ಲಾಂಗ್ ಲಾಂಗ್ ಯಾಕೆ ಗ್ಯಾಪ್ ಕೊಟ್ಟು ಅಂತಂದ್ರೆ, ಬಹಳಷ್ಟು ಶಿಕ್ಷಕಾಕಾಂಕ್ಷಿಗಳು ಸರ್ ನಾವು ಬರ್ತೀವಿ, ಡೇಟಿನ ದಿನಾಂಕವನ್ನ ಫಿಕ್ಸ್ ಮಾಡಿ ಅಂತ ಹೇಳಿದಾಗ ಸೊ ಒಂದಿಷ್ಟು ಮಂದಿಗೆ ಅಭ್ಯರ್ಥಿಗಳಿಗೆ ಅದರಿಂದ ಸಮಸ್ಯೆ ಆಕಿತ್ತು. ಯಾಕಂದ್ರೆ ಸರ್ ನಮ್ಮ ಸ್ಕೂಲ್ ಇದೆ, ನಾವು ಗೆಸ್ಟ್ ಟೀಚರ್ ಆಗಿ ಹೋಗ್ತಾ ಇದ್ದೀವಿ. ಹಾಗಾದ್ರೆ ಒಂದು ಒಳ್ಳೆಯ ಸಮಯ ಯಾವುದು ಅಂತಂದ್ರೆ ಈಗ ದಸರಾ ರಜಕ್ಕೆ ಎಲ್ಲ ಏನಪ್ಪಾ ಅಂದ್ರೆ ಸ್ಕೂಲ್ಗಳು ಸುಟ್ಟಿ ರಜೆ ಆಗ್ತಾ ಇದೆ. ಹಾಗಾದ್ರೆ 22 ಮಂಡೇ ಸೋಮವಾರ ಬರ್ತಕ್ಕಂಥ ಬರುವ ಸೋಮವಾರ 22ನೇ ತಾರೀಕು ಆ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಎಲ್ಲ ಆಸ್ಪಿರೆಂಟ್ ಕೇಳ್ಕೊಂಡು ಏನಪ್ಪಾ ಅಂದ್ರೆ ಈ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದೀವಿ. ಸೊ ಸ್ನೇಹಿತರೆ, ಎಲ್ಲಿ ಬರಬೇಕು ಅನ್ನುವಂತ ಒಂದು ಕನ್ಫ್ಯೂಷನ್ ಇರುತ್ತೆ ಸುಮಾರು ಜನ ಅಭ್ಯರ್ಥಿಗಳಿಗೆ. ಸೊ ಬೆಳಗ್ಗೆ ಏನಪ್ಪಾ ಅಂದ್ರೆ 9 ಗಂಟೆಗೆ ನೀವು MS building ಕಡೆ ಬಂದ್ರೆ ಸಾಕು. MS building commissioner office. So ಮಿನಿಸ್ಟರ್ನ ಭೇಟಿ ಆಗುವುದು ಬೇಡ ಅಂತೇಳಿ ನಾವು ಭಾವಿಸಿದೀವಿ. ನೋಡೋಣ, ಎಲ್ಲಾ ಅಭ್ಯರ್ಥಿಗಳು ಮಿನಿಸ್ಟರ್ನ ಭೇಟಿ ಮಾಡೋಣ ಅಂತಂದ್ರೆ ಮಿನಿಸ್ಟರ್ನ ಭೇಟಿ ಮಾಡೋಣ. ಬಟ್ ಈ ಒಂದು ಪ್ರಾಬ್ಲಮ್ಗೆ ಮಿನಿಸ್ಟರ್ನ ಭೇಟಿ ಆಗುವ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ನೀವೇನಾದ್ರೂ ಚೆನ್ನಾಗಿ ಎಲ್ಲಾ ಅಭ್ಯರ್ಥಿಗಳು ಒಟ್ಟಿಗೆ ನಾವು ಇದನ್ನ ಸರಿ ಮಾಡ್ಬೇಕು ಅಂತೇಳಿ ಬಂದ್ರೆ, ಅಭ್ಯರ್ಥಿಗಳು ಹೆಚ್ಚಿಗೆ ಬಂದ್ರೆ ಸೊ ಇದು ಆಗತ್ತೆ. ಮತ್ತೆ ಒಂದ್ 40 ಜನ ಬರ್ತೀವಿ, 50 ಜನ ಬರ್ತೀವಿ ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಈಗ ಸದ್ಯದಲ್ಲೇ C&R ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅಷ್ಟರಲ್ಲೇ ಇದು ಏನ್ ಪಾತ್ರ ಇದೊಂದು ತಿದ್ದುಪಡಿ ಆಗ್ಬೇಕು. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದೆ ಇದ್ರ ಜೊತೆಗೆ, ಅದು ಬಹಳ ಮುಖ್ಯ. PUCಯ ಒಟ್ಟಾರೆ ಅಂಕಗಳನ್ನ 50% ಹಿಡಿಬೇಕು, ಕನ್ಸಿಡರ್ ಮಾಡ್ಬೇಕು. ಇದು ಗಮನಕ್ಕೆ ಇಲಾಖೆಗೆ ಆಲ್ರೆಡಿ ತಂದೀವಿ. ಮತ್ತೊಂದು ಬಾರಿ ಏನ್ ಪಾತ್ರ ಹೆಚ್ಚಿನ ಮಟ್ಟದಲ್ಲಿ ನಾವೊಂದು ಪೋರ್ಸೆಬಲ್ ನ ಹಾಕಿ ಈಗ ಇದನ್ನ 50% ಇಲ್ಲಿವರೆಗೆ ಹೆಂಗಿತ್ತಂದ್ರ ಈಚ್ ಸಬ್ಜೆಕ್ಟ್ 50% ಆಗಿರ್ಬೇಕು, ಅಂದ್ರೆ 50 ಅಂಕಗಳನ್ನ ಪಡೆದಿರ್ಬೇಕು ಅಂತಿತ್ತು. ಬಟ್ ಅದನ್ನ ನಾವ್ ಏನ್ ಮಾಡ್ಬೇಕಂದ್ರೆ ಇವಾಗ ತಿದ್ದುಪಡಿ ಮಾಡಿಸಿ ಓವರಾಲ್ ಆಗಿ PUCಯ ಒಟ್ಟಾರೆ ಅಂಕಗಳು 50% ಆಗ್ಬೇಕು. ಇಲ್ಲ ನೋಡ್ರಿ, ನಿಮ್ ನಿಮ್ ಮಾರ್ಕ್ಸ್ ಕಾರ್ಡ್ ನ ತೆಗೆದು ಓಪನ್ ಮಾಡಿ ನೋಡ್ಕೊಳ್ರಿ, ಬಹಳಷ್ಟು ಜನರದ್ದು ಒಂದೊಂದು ಏನಪ್ಪಾ ಅಂದ್ರೆ ಸಬ್ಜೆಕ್ಟ್ 50 ಅಂಕಗಳು ದಾಟಿಲ್ಲ. ಅದಕ್ಕೆ ನೀವ್ ಯಾರು ದಾಟಿಲ್ಲ ಅವ್ರು ಯಾರು ಅರ್ಹತೆಯನ್ನು ಹೊಂದಕ್ಕಾಗಲ್ಲ, ಸಾಧ್ಯ ಆಗಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇಲ್ಲ ಅಂತಂದ್ರೆ ಕೇವಲ ಈ ಬರ್ತಕ್ಕಂಥ ಅವಕಾಶವನ್ನ ನೀವು ಮಿಸ್ ಮಾಡ್ಕೊಂಡಂಗ ಆಗತ್ತೆ. ದಯಮಾಡಿ ಅದನ್ನ ಮಿಸ್ ಮಾಡ್ಕೋಬೇಡಿ. ನಾವೊಂದು ಒಳ್ಳೆಯದಾಗಿರ್ತಕ್ಕಂಥ ಪ್ಲಾಟ್ಫಾರ್ಮ್ ಅನ್ನ ಕೊಟ್ಟಿದೀವಿ ನಿಮ್ಗೆ. ಅದನ್ನ ಅವಕಾಶವನ್ನ, ಆ ಸದುಪಯೋಗವನ್ನ ಮಾಡ್ಕೋದು ಅಥವಾ ಬಿಡೋದು ನಿಮ್ಮ ಜವಾಬ್ದಾರಿ ಇದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಸೋಮವಾರ ಎಲ್ಲರೂ ಏನ್ ಪಾತ್ರ ಬರುವಂತವ್ರಾಗ್ರಿ. ಒಂದು ನಾವು ಮನವಿಯನ್ನ ಮಾಡ್ಕೊಂಡು ಮತ್ತೆ ಒಂದು ಎಚ್ಚರಿಕೆಯನ್ನ ಕೊಟ್ಟು ಬಿಡೋಣ ಸರ್ಕಾರಕ್ಕೆ. ನೀವ್ ಈ ರೀತಿ ಏನಾದ್ರೂ ಸಬ್ಜೆಕ್ಟ್ ವೈಸ್ ಶಿಕ್ಷಕರನ್ನ ತುಂಬಿದ್ದೆ ಆದ್ರೆ ನಾವು ಖಂಡಿತ ಏನ್ ಪಾತ್ರ ಇದರ ವಿರುದ್ಧ ನಾವು ಕೋರ್ಟ್ಗೆ ಹೋಗ್ಬೇಕಾಗತ್ತೆ ಅನ್ನುವಂತ ಒಂದು ವಿಚಾರವನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಯತ್ನ ನಾವು ಮಾಡೋಣ. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಅವತ್ತು ಎಲ್ಲೆಲ್ಲಿ ಬರಬೇಕು, ಯಾವಾಗ ಬರಬೇಕು, ಎಷ್ಟು ಬರಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ಗಳಿದೆ ಕೆಳಗಡೆ. ಸೊ ಅದಕ್ಕೆ ನೀವು ಜಾಯಿನ್ ಆಗ್ರಿ, ನಿಮ್ಗೆ ಎಲ್ಲಾ ಮಾಹಿತಿಗಳು ಅಲ್ಲಿ ಡೀಟೇಲ್ ಆಗಿ ಸಿಗುತ್ತೆ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.